ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ನೂರು ಜನ್ಮಗಳ ಅದೃಷ್ಟ ಇಲ್ಲಿದೆ, ಒಮ್ಮೆ ಕೇಳಿ ನಿನ್ನ ಬೇಡಿಕೆ ಈಡೇರುತ್ತೆ, ಈ ಮಹಾ ಅದ್ಭುತವನ್ನು ನೋಡಿ ಆಶ್ಚರ್ಯವಾಗುತ್ತೀರಾ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೋಸ್ಕರ ಹೇಳ್ತಾ ಇದ್ದಾರೆ. ಇದನ್ನು ಯಾರ್ಯಾರು ಅರ್ಥ ಮಾಡಿಕೊಂಡು ಇವತ್ತು ಸಾಯಿಯಪ್ಪ ಹೇಳಿರೋ ಅಂಥ ಮಾತು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಆಚರಿಸಿದ್ರೆ ಖಂಡಿತ ನಮ್ಮ ಕಷ್ಟಗಳೆಲ್ಲ ಕೂಡ ದೂರ ಆಗುತ್ತೆ. ಮತ್ತು ಎಲ್ಲರೂ ಕೂಡ ಮಿಸ್ ಮಾಡದೆ ತಪ್ಪದೆ ಬಾಬಾ ಅಪ್ಪ ಏನು ಹೇಳ್ತಾ ಇದ್ದಾರೋ ಅರ್ಥ ಮಾಡ್ಕೊಳ್ಳಿ. ಸಾಯಿಯಪ್ಪನ ಒಮ್ಮೆ ನಂಬಿದ ಮೇಲೆ ಖಂಡಿತ ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯದೇ ಮಾಡುತ್ತಾರೆ. ಯಾಕಂದರೆ ಸಾಯಿಯಪ್ಪನ ಎಲ್ಲ ಭಕ್ತರು ಕೂಡ ಅವರ ತಂದೆಯ ಸ್ಥಾನದಲ್ಲಿ ಇಟ್ಟು ಅವ್ರನ್ನ ಪೂಜೆ ಮಾಡ್ತಾರೆ. ಸಾಯಿಯಪ್ಪ ಏನೇ ಹೇಳಿದ್ರು ಕೂಡ ಅದು ನಮ್ಮ ಜೀವನದಲ್ಲಿ ಒಳ್ಳೇದಾಗಬೇಕು ಅಂತ ಹೇಳ್ತಾರೆ. ಯಾಕಂದರೆ ನಾವು ಯಾವಾಗಾದರೂ ತಪ್ಪು ಮಾಡಿದ್ರೆ, ತಪ್ಪು ದಾರಿಯಲ್ಲಿ ನಡೀತಾ ಇದ್ದರೆ ಸಾಯಿಯಪ್ಪ ನಮಗೆ ಇದು ತಪ್ಪು ಅಂತ ಯಾವುದೋ ಒಂದು ರೂಪದಲ್ಲಿ ಸಂದೇಶವನ್ನು ಕೊಡ್ತಾರೆ. ಅಥವಾ ನಮ್ಮ ಜೊತೆನೇ ಇದ್ದು ನಮ್ಮ ಫ್ಯಾಮಿಲಿ ಮೂಲಕ ಅಥವಾ ನಮ್ಮ ಫ್ರೆಂಡ್ಸ್ ಮೂಲಕ ಅಥವಾ ಇನ್ನೊಬ್ಬರು ಯಾರಾದರೂ ಆಚೆ ಕಡೆಯವರು ಇರ್ತಾರಲ್ಲ ಅಂಥವ್ರ ಮೂಲಕ ನಮಗೆ ಸಂದೇಶವನ್ನು ಕೊಡ್ತಾರೆ, ಇದು ನೀವು ಮಾಡ್ತಾ ಇರೋದು ತಪ್ಪು ಅಂತ. ಆ ಥರ ಸಾಯಿಯಪ್ಪ ನಮಗೆ ಒಳ್ಳೆಯ ದಾರಿಯಲ್ಲಿ ನಡಿಬೇಕು ಅಂತ ಸಾಯಿಯಪ್ಪ ನಮ್ಮ ಜೊತೆನೇ ಇದ್ದು ಒಳ್ಳೇದು ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಕೆಲವೊಬ್ಬರು ಸಾಯಿ ಭಕ್ತರು ಅಂತ ಹೇಳ್ಕೊಂಡು ಸಾಯಿಯಪ್ಪ ನಾಮಸ್ಮರಣೆ ಮಾಡ್ತಾ ಸಾಯಿಯಪ್ಪಗೆ ಪೂಜೆ ಮಾಡ್ತಾ ಇರ್ತಾರೆ. ಆದರೆ ಯಾವುದೋ ಒಂದು ಮೂಲೆ ಅವ್ರಿಗೆ ಅನುಮಾನ ಅನ್ನೋದು ಇರುತ್ತೆ. ಅಂದರೆ ನಮ್ಮ ಬೇಡಿಕೆ ಅನ್ನೋದು ಈಡೇರುತ್ತಾ, ನಾವು ಈ ಥರ ಪೂಜೆ ಮಾಡ್ತಾ ಇದ್ದೀವಿ, ಸಾಯಿಯಪ್ಪನ ನಂಬಿಕೊಂಡು ಇಷ್ಟು ದಿನದಿಂದ ನಾನು ಇದನ್ನೇ ಹೇಳುತ್ತಾ ಪೂಜೆ ಮಾಡ್ತಾ ಇದ್ದೀನಿ, ಆದರೂ ಕೂಡ ನಮಗೆ ಎಂಥ ಪ್ರಯೋಜನನೂ ಸಿಕ್ಕಿಲ್ಲ, ನಾನು ಇನ್ಯಾವ ಥರ ಪೂಜೆ ಮಾಡಿದ್ರೆ ನನಗೆ ಒಳ್ಳೆಯದಾಗುತ್ತೆ, ನನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅವರ ಜೀವನದಲ್ಲಿ ತಪ್ಪು ಅನ್ನೋದು ಮಾಡಿದ್ರೂ ಕೂಡ ಮಾಡಿಲ್ಲ ಅಂದರೂ ಕೂಡ ಮೊದಲು ನೀವು ಸಾಯಿ ಭಕ್ತರು, ಅದನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ಯಾಕಂದರೆ ಯಾವಾಗಲೂ ಸಾಯಿಯಪ್ಪನ ಪೂರ್ತಿಯಾಗಿ ನಂಬಿಕೆಯಿಂದ ಅವ್ರನ್ನ ಪೂಜೆ ಮಾಡ್ಕೊತ ಸಾಯಿಯಪ್ಪ ನಾಮಸ್ಮರಣೆದಿಂದ ಯಾವಾಗಲೂ ನಿತ್ಯವಾಗಿ ಅವರ ಜಪ ಮಾಡ್ಕೊತ ಅವ್ರನ್ನ ನಂಬಿಕೊಂಡು ನಮ್ಮ ಕಷ್ಟಗಳೆಲ್ಲದಕ್ಕೂ ದಾರಿ ನೀವೇ ಕೊಡ್ತೀರಪ್ಪ ಅಂತ ಅವ್ರ ಮೇಲೆ ಬಿಡ್ತೀರೋ ಅವ್ರಿಗೆ ಮಾತ್ರ ಖಂಡಿತ ಸಾಯಪ್ಪ ಅವ್ರ ಜೊತೆನೇ ಇದ್ದು ಅವರ ಕಷ್ಟ ಕಾಲಕ್ಕೆ ಖಂಡಿತ ಒಂದು ಪರಿಷ್ಕಾರ ಅನ್ನೋದು ಕೊಡ್ತಾರೆ. ಅದು ನೀವು ನಿಮ್ಮ ನಂಬಿಕೆ ಮೇಲೇನೆ ಇರುತ್ತೆ. ನೀನು ನಿನ್ನ ಜೀವನದಲ್ಲಿ ಏನೇ ಕೆಲಸ ಶುರು ಮಾಡಿ ಅದರಲ್ಲಿ ನಿನಗೆ ಪೂರ್ತಿ ವಿಶ್ವಾಸ, ನಂಬಿಕೆ ಅನ್ನೋದು ಇರಬೇಕು. ಆವಾಗ ನಿನಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಮಗು, ಒಂದು ಮಾತ್ರ ನೆನಪಿಟ್ಟುಕೋ, ಮಾನವನು ಜೀವನದಲ್ಲಿ ಮೇಲೆ ಬರಲು ಯಾವ ಪದವಿ ಅವಶ್ಯಕತೆ ಇಲ್ಲ. ಒಳ್ಳೆಯ ಮಾತು, ಒಳ್ಳೆಯ ವಿಚಾರ, ನಿರ್ಮಲ ಹೃದಯ ಮನುಷ್ಯನನ್ನು ಉನ್ನತ ಸ್ಥಾನಕ್ಕೆ ಏರಿಸುತ್ತದೆ. ಇದು ಸತ್ಯ ಮಾತು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವು ದುಡ್ಡಿಗೆ, ಬಟ್ಟೆಗೆ ಬೆಲೆ ಕೊಡಬಾರದು. ಅದು ನಿಮ್ಮ ಜೀವನದಲ್ಲಿ ಸದಾ ನಿಮ್ಮ ಜೊತೆ ಇರೋದಿಲ್ಲ. ಯಾಕಂದ್ರೆ ಇವತ್ತು ನಿಮ್ಮ ಜೊತೆ ದುಡ್ಡು ಹೆಚ್ಚಾಗಿ ಇರ್ಬೋದು, ನಾಳೆ ನಿಮ್ಮ ಜೊತೆ ಇರೋದಿಲ್ಲ. ಇಂಥ ಪರಿಸ್ಥಿತಿ ಒಬ್ಬೊಬ್ಬರ ಜೀವನದಲ್ಲಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈ ದುಡ್ಡು ಒಬ್ಬರನ್ನು ಹತ್ತಿರ ಮಾಡುತ್ತದೆ, ಇನ್ನೊಬ್ಬರನ್ನು ದೂರ ಮಾಡುತ್ತದೆ. ಇಂದು ಇದ್ದು ನಾಳೆ ಖರ್ಚಾಗೋ ದುಡ್ಡಿಗೆ ಎಂದು ಆಸೆ ಪಡಬೇಡಿ. ಯಾಕಂದ್ರೆ ಆಸೆ ಪಟ್ಟರೆ ಅದು ಸ್ನೇಹ, ಪ್ರೀತಿ, ಸಂಬಂಧಕ್ಕೆ ಆಸೆ ಪಡಬೇಕು. ಯಾಕಂದ್ರೆ ದುಡ್ಡಿನಿಂದ ಕೆಲವನ್ನು ಮಾತ್ರ ಕೊಳ್ಳಬಹುದು, ಎಲ್ಲವನ್ನು ಎಲ್ಲರನ್ನೂ ಅಲ್ಲ. ನೀವು ಇದನ್ನ ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ನೆನಪಿಟ್ಕೋಬೇಕು. ಮಗು, ಈ ಸತ್ಯ ಲೋಕದಲ್ಲಿ ನಿನಗೆ ಜೀವನದಲ್ಲಿ ಯಾವುದು ಸಿಕ್ಕಿದೆಯೋ ಅದೇ ನಿನಗೆ ಒಳ್ಳೆಯದು ಮಾಡುತ್ತೆ. ನಿನಗೆ ಅದು ಅರ್ಥವಾಗದೇ ಇರಬಹುದು, ಆದರೆ ಕೊಟ್ಟ ದೇವರಿಗೆ ಎಲ್ಲವೂ ತಿಳಿದಿರುತ್ತದೆ. ಇದು ನಿನ್ನ ಜೀವನಕ್ಕೆ ಒಳ್ಳೆಯದೇ ಮಾಡುತ್ತದೆ. ಹಾಗಾಗಿ ನೀನು ಇದನ್ನ ಸ್ವೀಕರಿಸಲೇಬೇಕು. ಬಾಬಾ, ನನಗಾಗಿ ಯಾರೂ ಇಲ್ಲ, ನಾನು ಈಗ ಒಂಟಿ ಆಗಿದ್ದೀನಿ ಅಂತ ಅಳಬೇಡಿ. ಈ ಸಾಯಿ ಇದ್ದಾರೆ, ನೀನು ಅದನ್ನ ಯೋಚಿಸಬೇಕು. ನಿನ್ನ ಜೊತೆ ಸದಾ ಇರ್ತಾರೆ. ನಂಬಿಕೆಯಿಂದ, ವಿಶ್ವಾಸದಿಂದ ನನ್ನನ್ನು ನೋಡಿ. ಒಂಟಿ ಆಗಿದ್ದೀನಿ ಅಂತ ಅಳತಾ ಕೂತ್ರೆ ನಿನ್ನ ಜೀವನಕ್ಕೆ ಸಾರ್ಥಕ ಇರಲ್ಲ. ಮಗು, ಎಲ್ಲರೂ ನನ್ನ ಬಿಟ್ಟು ಹೋದ್ರು, ಬಾಬಾ ಮಾತ್ರ ನನ್ನ ಜೊತೆನೇ ಇರುತ್ತಾರೆ ಅನ್ನೋ ನಂಬಿಕೆಯಿಂದ, ವಿಶ್ವಾಸದಿಂದ ನೀನು ಇರಲೇಬೇಕು. ನಿನ್ನ ಜೊತೆ ನಾನಿದ್ದೀನಿ ಅಂತ ನಿನ್ನ ಮನಸ್ಸಿಗೆ ಗೊತ್ತಾಗತ್ತೆ. ಮಗು, ನಿನ್ನ ಮಕ್ಕಳ ಬಗ್ಗೆ ತುಂಬಾ ಯೋಚಿಸ್ತಾ ಇದೀಯಾ. ನಿನ್ನ ಮಕ್ಕಳ ಜೀವನ ಹೆಂಗಿರುತ್ತೋ, ಅವರ ಲೈಫ್ ಯಾವ ಥರ ಬದಲಾವಣೆ ಆಗುತ್ತೋ ಅಂತ ಚಿಂತೆ ಮಾಡ್ತಾ ಇದೀಯಾ. ಸರಿಯಾಗಿ ಓದ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದೀಯಾ. ಮಕ್ಕಳಿಗೆ ಸರಿಯಾದ ಸಮಯಕ್ಕೆ ಉಪಹಾರ ಅಂದರೆ ತಿಂಡಿ ಕೊಡದಿದ್ದರೆ ಸ್ವಲ್ಪ ಸಮಯ ಅಳಬಹುದು, ಆದರೆ ಸರಿಯಾದ ಸಂಸ್ಕಾರ ಸಮಯಕ್ಕೆ ಕೊಡದಿದ್ದರೆ ಏನಾಗುತ್ತೆ? ನಿಮ್ಮ ಜೀವನದಲ್ಲಿ ಯಾವಾಗಲೂ ಅಳತಾ ಇರಬೇಕು. ಮೊದಲು ಮಕ್ಕಳ ಜೀವನ ಬಗ್ಗೆ ಯೋಚಿಸಬೇಕು. ಅವ್ರಿಗೆ ಸಂಸ್ಕಾರ ಈಗಿಂದ ನೀವು ಚೆನ್ನಾಗಿ ಕೊಡಬೇಕು.
ಈ ಸಾಯಿನ ಪೂರ್ತಿ ವಿಶ್ವಾಸದಿಂದ, ಶ್ರದ್ಧೆ ಸಬೂರಿದಿಂದ ಯಾರ್ಯಾರು ನಂಬಿಕೊಂಡಿರ್ತಾರೋ ಅಂಥವರು ನನಗೆ ಕೊಡಬೇಕಾಗಿರೋದು ಒಂದೇ, ನಿಮ್ಮ ಹೃದಯ ಮತ್ತು ಆತ್ಮವನ್ನು ಶರಣಾಗು. ಅದು ನನಗೆ ಕೊಟ್ಟರೆ ಸಾಕು. ನಿಮ್ಮ ಜೀವನಕ್ಕೆ ಏನೇನು ಬೇಕೋ, ಏನು ಕೊಟ್ಟರೆ ನೀನು ಸಂತೋಷವಾಗಿ ಇರ್ತೀಯೋ ಅದನ್ನು ಮಾತ್ರ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ಮಗು, ಇವತ್ತು ನಾನು ಕೊಟ್ಟಿರುವಂಥ ಪೂರ್ತಿ ಸಂದೇಶವನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಆಚರಿಸಿ. ನೂರು ಜನ್ಮಗಳ ಅದೃಷ್ಟ ನಿನ್ನ ಕಣ್ಣು ಮುಂದೆ ನಾನು ತೋರಿಸ್ತೀನಿ. ನಿನ್ನ ಬೇಡಿಕೆಗಳೆಲ್ಲ ಕೂಡ ಈಡೇರುತ್ತೆ. ಅತಿ ಶೀಘ್ರದಲ್ಲಿ ನಿಮ್ಮ ಜೀವನದಲ್ಲಿ ಇಂಥ ಮಹಾ ಅದ್ಭುತವನ್ನು ನೋಡಿ ಆಶ್ಚರ್ಯವಾಗುತ್ತೀರಾ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ಇವತ್ತು ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಮತ್ತು ಇದನ್ನು ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡಿಕೊಂಡು ಆಚರಿಸೋಣ. ಯಾರಿಗೂ ಏನು ಶಾಶ್ವತ ಅಲ್ಲ. ನಮಗೆ ಏನು ಬೇಕು ಅನ್ನೋದು ಆ ಭಗವಂತ ಸಮಯಕ್ಕೆ ಕೊಡ್ತಾರೆ. ಇದು ನಾವು ಅರ್ಥ ಮಾಡಿಕೊಂಡ್ರೆ ಸಾಕು. ಈಗ ನಡೀತಿರುವಂಥ ಕಷ್ಟ ಸಮಯ ಯಾವ ಜನ್ಮದಲ್ಲಿ ನಾವು ಮಾಡಿರೋ ಅಂಥ ಪಾಪ ಕರ್ಮಗಳು ಗೊತ್ತಿಲ್ಲ, ಆದರೆ ಈಗ ಅನುಭವಿಸ್ತಾ ಇದ್ದೀವಿ ಅಂದರೆ ತೃಪ್ತಿಯಾಗಿ ಅದನ್ನು ಅನುಭವಿಸೋಣ. ಯಾಕಂದರೆ ಇದನ್ನು ನಾವು ಬಿಟ್ಟು ಹೋಗೋಕ್ಕಾಗಲ್ಲ. ಈ ಕರ್ಮಗಳನ್ನೋದು ಪೂರ್ತಿಯಾಗಿ ನಾವು ಅನುಭವಿಸಲೇಬೇಕು. ಆಮೇಲೆ ನಿಮಗೆ ಸಂತೋಷ ಕಾಲ ಅನ್ನೋದು ಬರುತ್ತೆ. ಈಗಿಂದ ಸಾಯಿಯಪ್ಪ ಹೇಳಿರೋ ಅಂಥ ಮಾತು, ಸಾಯಿ ಸಂದೇಶವನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ಈಗ ಒಳ್ಳೆಯದು, ಒಳ್ಳೆ ಕೆಲಸಗಳು, ಒಳ್ಳೆಯ ಮಾತು, ಒಳ್ಳೆಯದು ಬಗ್ಗೆ ಮಾತಾಡಿದ್ರೆ ಸಾಕು, ಎಲ್ಲ ಕೂಡ ನಮಗೆ ಒಳ್ಳೆಯದೇ ಆಗತ್ತೆ. ಮತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ಅರ್ಥ ಮಾಡ್ಕೊತೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.